ಹೋದ ವರ್ಷ ಎಲ್ಲ ಐವತ್ತು ಸಾವಿರ ರೂಪಾಯಿ ಇತ್ತು ಕ್ವಿಂಟಲ್ಲು, ಈ ತಡಿ ನಲವತ್ತೈದು ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಈಗ ಹೆಣ್ಣು ಗಿಡ ಇದು.
ಹೆಣ್ಣು ಗಿಡ. ಹಾಂ ಹಾಂ ಹ್ಞೂ
ಹ್ಞೂ ಇದನ್ನು ಕಿತ್ತು ಇದನ್ನು ಇದಕ್ಕೆ ಪೌಡ್ರ್ ಇದಕ್ಕೆ ಇದು ಕ್ರಾಸ್ ಇದೆ, ಕ್ರಾಸ್ ಇಷ್ಟೇ ಸರ್.
ಹ್ಞೂ ಹ್ಞೂ ಈ ಥರ ಪೌಡ್ರು ಇದೇ ಕ್ರಾಸ್ ಇಷ್ಟೇನೆ. ಸೊ ಈಗ ಕಿತ್ತಾಗಾದ್ರೆ ಲಾಸ್ ಆಗಲ್ವಾ? ಯಾಕಂದರೆ ಎಷ್ಟು ದಿನ ಗೊಬ್ಬರ ಹಾಕಿರ್ತೀರ, ನೀರು ಕೊಟ್ಟಿರ್ತೀರಾ,
ಏನಿಲ್ಲ ಏನಿಲ್ಲ ಸರ್, ಏನಿಲ್ಲ ಸರ್, ಇರೋ ಗಿಡನೇ ಸಾಕು, ಮಸ್ತ್ ಆಗ್ತವೆ, ಸಾಕು ಮಸ್ತ್ ಆಗ್ತವೆ.
ಇರೋ ಗಿಡನೇ ಸಾಕು. ಸರ್ ನಮಸ್ಕಾರ.
ಹಾಂ
ಸೊ ಇತ್ತೀಚಿನ ದಿನಗಳಲ್ಲಿ ಏನು ಶಿರಾ ಮತ್ತು challakere ಭಾಗದಲ್ಲಿ ಕ್ರಾಸ್ ಹತ್ತಿ ಆಗ್ತಾ ಇದ್ದಾರೆ.
ಹಾಂ
ಸೊ ಇದ್ರ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡಿ. ಇದರಲ್ಲಿ ರೈತರಿಗೆ ಲಾಭ ಇದೆಯಾ ಏನು ಸುಮ್ಮನೆ ಹೆಂಗೆ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ.
ಲಾಭ ಅಂದರೆ ಇದರಿಂದನ ಲಾಭನೂ ಐತೆ, ಕಷ್ಟನೂ ಐತೆ.
ಹಾಂ
ಯಾಕಂದರೆ ಕಷ್ಟ ಮಾಡಿದ್ರೆ ಪುಷ್ಟಿ ಅನ್ನ ಅಂತ ಹೇಳ್ತಾರಲ್ಲ.
ಹಾಂ
ಈಗ ಏನಾಗ್ಬಿಟ್ಟೈತೆ ಅಂದರೆ ಈ ತಮಟೆ ಗಿಡ ನೀರುಳ್ಳಿ ಅಂತ ಹಾಕಿದ್ರೆ ಇದಂತ ಅದು ಫಿಕ್ಸೆಡ್ ರೇಟ್ ಏನಲ್ಲ, ಅದು ಏನೋ ಯಾರೋ ಒಬ್ರಿಗೆ ಸಿಕ್ಬಿಡುತ್ತೆ ಅವ್ನಿಗೆ ಸಿಕ್ಬಿಡ್ತು ಅಂತಂದು ಹೇಳ್ಬಿಟ್ಟು ಹುಚ್ಚೈತೆ ಎಲ್ಲ ರೈತರು ಅದನ್ನೇ ಹಾಕ್ಬಿಡ್ತಾರೆ.
ಹೌದು, ಅದೇ ಅದೇ ಅದೇ
ಹಾಕಿದಾಗ ಏನಾಗುತ್ತೆ, ಒಂದೇ ತಡ ಕುಸ್ಕೊಂಡ್ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕುಸ್ಕೊಂಡ್ಬಿದ್ದಾಗ ಏನಾಗ್ತಾರೆ ರೈತರು, ಬಿಡಪ್ಪ ಸವಾಸ ಬೇಡ ಅಂತಾರೆ.
ಹ್ಞೂ
ಇದು ಆ ಥರ ಅಲ್ಲ. ಹತ್ತಿ ಗಿಡ ಹಾಕಿರೋ ಉದ್ದೇಶ ಏನಪ್ಪ ಅಂದರೆ ಇದು ಫಿಕ್ಸೆಡ್ ರೇಟು.
ಹಾಂ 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 ಸರ್, ಈ ಬೀಜ ಎಲ್ಲ ಯಾವ ಥರ ಯಾರು ಕೊಡ್ತಾರೆ ಸ್ವಲ್ಪ ಸ್ವಲ್ಪ ನಮ್ಮ ಮಾಹಿತಿ ಕೊಡಿ ಸರ್, ಯಾವ ಥರ ಏನಂತ.
ಈಗ ನಮ್ಮ ಪಕ್ಕದ ಹೊಲ್ದಾಗನೇ ಅವನು ನನ್ನ ತಮ್ಮನೇ, ಅದ್ರ ಮಾಹಿತಿ ಎಲ್ಲ ನನ್ನ ತಮ್ಮಗೆ ಗೊತ್ತು, ಅದ್ರ ಬಗ್ಗೆ ಬಗ್ಗೆ ಮಾಹಿತಿ ಎಲ್ಲ ಅವನು ಹೇಳ್ತಾನೆ ಇದ್ರ ಬಗ್ಗೆನೇ.
ಹಾಂ ಓಕೆ ಸರ್. ಸರ್ ನಮಸ್ತೆ, ನಿಮ್ಮ ಹೆಸರು ಮತ್ತು ಪರಿಚಯ ಮಾಡ್ಕೊಂಡು ಹೇಳಿ ಸರ್, ಯಾವ ಊರು ನಿಮ್ಮದು ಅಂತ.
ಸರ್ ನಮ್ಮ ಹೆಸರು ತಿಪ್ಪೇಶ್ ಗೂಳಿ ಅಂತ, ನಮ್ಮೂರು ಟಿ ಎನ್ ಕೋಟೆ.
ಹಾಂ ಹಾಂ ಹಾಂ
ನಾವು ಕ್ರಾಸ್ ಹತ್ತಿ ಹೋದ ವರ್ಷದಿಂದ ಹಾಕ್ತಾಯಿದ್ವಿ
ಹಾಂ ಸರ್, ಇದು ಹಾಕ್ಬೇಕಂದ್ರೆ ಪ್ರೊಸೀಜರ್ ಯಾವ ಥರ ಇರುತ್ತೆ? ಬೀಜ ಆಗ್ಬೋದು, ಗೊಬ್ಬರ ಆಗ್ಬೋದು, ಹೇಳಿ ಸರ್.
ಸರ್. ಇದೆಲ್ಲ ಬೀಜ ಕಂಪ್ನಿಯವರೇ ಕೊಡ್ತಾರೆ.
ಹಾಂ ಹಾಂ ಹಾಂ
ತಾವರೆಕೆರೆ ಹತ್ರ ಕಂಪ್ನಿ ಇದೆ, ಅಲ್ಲಿ ಅಲ್ಲ ಔಷಧಿನೂ ಅವರೇ ಕೊಡ್ತಾರೆ.
ಬೀಜ ಅವರೇ ಕೊಡ್ತಾರೆ ಮತ್ತು ಹಾಂ ಹಾಂ
ನಾವೆಲ್ಲ ಲೇಬರ್ನ ಇಟ್ಕೊಂಡು ಎಲ್ಲ ಡ್ರಿಪ್ ಇಪ್ ಎಳ್ಕೊಂಡು ಎಲ್ಲ ಕ್ಲೀನಾಗಿ ಹತ್ತಿ ಗಿಡ ಕ್ರಾಸು ಗಂಡು ಹೆಣ್ಣು ಗಿಡ ಚೆಕ್ ಮಾಡಿ ನೀಟಾಗಿ ಕ್ರಾಸ್ ಮಾಡಿದರೆ ಅದನ್ನು ನಾವು ಜಿನ್ನಿಗೆ ತಗೊಂಡಾಗ ಅಲ್ಲಿ ಜಿನ್ ಬಿಡಿಸಿದರೆ ಹೋದ ವರ್ಷ ಎಲ್ಲ ಐವತ್ತು ಸಾವಿರ ರೂಪಾಯಿ ಇತ್ತು ಕ್ವಿಂಟಲ್ಲು, ಈ ತಡಿ ನಲವತ್ತೈದು ಅಂತ ಕೊಟ್ಟಿದ್ದಾರೆ.
ಹಾಂ ಹ್ಞೂ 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 ಸರ್, ಈಗ ನಿಮಗೆ ಬೀಜ ಮತ್ತು ಹತ್ತಿ ಅವರೇ ತೊಗೊತಾರೆ ಇಲ್ಲ ಬೇರೆ ಲೋಕಲ್ ಮಾರ್ಕೊಂತೀರಾ ನೀವು?
ಇಲ್ಲ, ಎಲ್ಲ ಅವರೇ ತಗೊಂತಾರೆ ಸರ್, ಬೀಜ ಕೊಡ್ತಾರೆ.
ಔಷಧಿ ಅವರೇ ಕೊಡ್ತಾರೆ, ಬೀಜ ಅವರೇ ಕೊಡ್ತಾರೆ, ಅವರೇ ಕೊಟ್ಟು ಮತ್ತು ಅವರೇ ಬೀಜ ತೊಗೊತಾರೆ ಮತ್ತು ಹತ್ತಿ ಅವರೇ ತೊಗೊತಾರೆ.
ಹಾಂ, ಅವರೇ ತಗೊಂತಾರೆ ಸರ್. ಹ್ಞೂ,
ಹಾಂ ಸರ್, ಇದು ಯಾವ ರೀತಿ ಕೆಲಸ ಇರುತ್ತೆ ಮತ್ತು ಅವ್ರ ಅವರು ನಿಮ್ಗೆ ಯಾವ ರೀತಿ ಗೈಡ್ ಮಾಡಿರ್ತಾರೆ ಸರ್?
ಏನಿಲ್ಲ ಸರ್, ಇವು ಗಂಡು ಹೆಣ್ಣು ಜೊತೆಗಿರ್ತವೆ. ಬೀಜ ಕೊಡಬೇಕಾದ್ರೆ ಕ್ರಾಸ್ ಮಾಡಬೇಕಾದ್ರೆ ಗಂಡು ಗಿಡ ಎಲ್ಲ ನೀಟಾಗಿ ಕಿತ್ತಾಕ್ಬಿಟ್ಟು ಗಂಡು ಸಪ್ರೇಟ್ ಹಾಕೊಂಡಿರ್ತೀವಿ ಆ ಕಡೆ, ಅದ್ರಾಗದ ಪೌಡ್ರ್ ತಂದು ಹೆಣ್ಣು ಗಿಡಕ್ಕೆ ಕ್ರಾಸ್ ಮಾಡ್ಬೇಕು ಸರ್.
ಹಾಂ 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 ಹಾಂ
ಹ್ಞೂ ಸರ್.
ಕ್ರಾಸ್ ಮಾಡಬೇಕು. ಇದು ಎಷ್ಟು ದಿನಕ್ಕೆ ಹೂವು ಬರುತ್ತೆ ಸರ್? ಇದು
ಸರ್ ಇದು ಎರಡು ತಿಂಗಳಿಗಾಗಲೇ ಬಂದಿರುತ್ತೆ ಸರ್, ಒಂದು ಮುಕ್ಕಾಲು ಎರಡು ತಿಂಗಳಿಗೆ ಸ್ಟಾರ್ಟ್ ಆಗಿಬಿಡುತ್ತೆ ಸರ್ ಕ್ರಾಸ್.
ಹೂವು ಬಂದಿರುತ್ತೆ. ಒಂದು ಮುಕ್ಕಲ್ಲಿ ಎರಡು ತಿಂಗಳಾದಮೇಲೆ ಎಷ್ಟು ತಿಂಗಳು ಕ್ರಾಸ್ ಮಾಡಬೇಕಾಗುತ್ತೆ?
ಒಂದು ನಲವತ್ತೈದು ದಿನ ಕ್ರಾಸ್ ಮಾಡ್ಬೇಕು ಸರ್.
ನಲವತ್ತೈದು ದಿನ.
ಹ್ಞೂ ಸರ್,
ಹಾಂ ಹಾಂ ಆಮೇಲೆ ನೀವು ಕ್ರಾಸ್ ಮಾಡಿದಾದ್ಮೇಲೆ ಹಂಗೆ ಕೈ ಬಿಡಬೇಕು.
ಹಂಗೆ ಕೈ ಬಿಡ್ಬೇಕು ಸರ್. ಹತ್ತಿ ಬಿಡಿಸ್ಕೊಂಡು ಅವರು ಫೋನ್ ಮಾಡ್ತಾರೆ, ಇಂಥ ದಿನ ಹಾಕ್ಕೊಂಬರ್ರಿ ಅಂತ ಜಿನ್ನಿಗೆ ತಗೊಂಡೋಗ್ಬೇಕು ಸರ್.
ಹಾಂ ಹಾಂ ಸೊ ಈಗ ಹೇಳಿದ್ರಿ ನೀವು ನಲವತ್ತೈದು ದಿನ ಕ್ರಾಸ್ ಮಾಡ್ತೀವಿ ಅಂತ. ಕ್ರಾಸ್ ಮಾಡಿದಾದ್ಮೇಲೆ ಹತ್ತಿ ಎಷ್ಟು ದಿನಕ್ಕೆ ಬರುತ್ತೆ, ಅದು ಎಷ್ಟು ದಿನಕ್ಕೆ ಕಟಾವಾಗುತ್ತೆ?
ಸರ್ ಕ್ರಾಸ್ ಮಾಡಿ ಹಿಂದೆ ಉಂಟೆ ಬಂದ್ಬಿಡುತ್ತೆ ಸರ್, ಹಿಂದೆ ಮುಂದೆ.
ಹಾಂ ಸರ್, ಈಗ ಏನೋ ಏನು ಮಾಡ್ತಾಯಿದ್ರೆ ಹೊಲದಲ್ಲಿ ಏನೋ ಮಾಡ್ತಾಯಿದ್ರಲ್ಲ ಈಗ ಕೆಲಸನ
ಸ ಸರ್ ಹತ್ತಿ ಗಿಡ ಕ್ರಾಸ್ ಮಾಡ್ತಾಯಿದ್ದಾರೆ
ಯಾವ ಥರ ಸರ್ ಕ್ರಾಸ್ ಮಾಡೋದು? ಇದು ಒಂದು ತೋರ್ಸೋಕ್ಕಾಗತ್ತಾ?
ಈಗ ಹೇಳ್ರಿ.
ಅದು ಇಸ್ಕೊಳ್ಳಿ ನೀವು ಒಂದ್ಸರಿ ನೋಡೋಣ.
ಅದು ಗಂಡು ಗಿಡ, ಇದು ಪೌಡ್ರು, ಇದು ಗಂಡು ಗಿಡದ ಪೌಡ್ರ್.
ಏನು ಸರ್ ಇದು ಫಸ್ಟ್ ಅದೇ ಎಕ್ಸ್ಪ್ಲೈನ್ ಮಾಡಿ. ಪೌಡ್ರು ಏನು ಪೌಡ್ರು ಸರ್ ಅದು?
ಇದು ಸಪ್ರೇಟ್ ಹಾಕ್ಕೊಂಡಿರ್ತೀಯ, ನೈಟ್ ಕಿತ್ಕೊಂಡೋಗಿ ಅದನ್ನ ಪೌಡ್ರ್ ಮಾಡ್ಕೊಂಡಿರ್ತೀವಿ.
ಗಂಡು ಗಿಡ ಸಪ್ರೇಟ್ ಹಾಕೊಂಡಿರ್ತೀರಾ? ಹೆಂಗೆ ಪೌಡ್ರ್ ಮಾಡ್ತೀರಿ ಸರ್ ಅದು?
ಅದೇನಿಲ್ಲ ಸರ್, ಅದನ್ನೆಲ್ಲ ಸುಲಿದು ಹಾಕ್ಬಿಟ್ಟು ಒಂದು ಜಲ್ಡೆಗೆ ಹಾಕಿಡಿದ್ರೆ ಪೌಡ್ರಾಗಿ ಉದುರುತ್ತೆ ಅದು.
ಹಾಂ ಓಕೆ.
ಅದನ್ನು ಸಿರಂಜಾಗಿ ತುಂಬ್ಕೊಂಬಿಟ್ಟು ಬೆಳಗ್ಗೆ ತಂದು, ಈಗ ಹೆಣ್ಣು ಗಿಡ ಇದು, ಹ್ಞೂ ಇದನ್ನು ಕಿತ್ತು ಇದನ್ನು ಇದಕ್ಕೆ ಪೌಡ್ರ್ ಇದಕ್ಕೆ ಇದು ಕ್ರಾಸ್, ಇದೆ ಕ್ರಾಸ್, ಇದು ಇಷ್ಟೇ ಸರ್.
ಹಾಂ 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 ಹೆಣ್ಣು ಗಿಡ. ಹಾಂ ಹಾಂ ಹ್ಞೂ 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 ಈ ಥರ ಪೌಡ್ರು ಇದೇ ಕ್ರಾಸ್ ಇಷ್ಟೇ. ಹ್ಞೂ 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 ಸೊ ನಿಮಗೆ ಹೆಣ್ಣು ಗಿಡ ಗಂಡು ಗಿಡ ಅಂತ ಹೆಂಗೆ ಗೊತ್ತಾಗತ್ತೆ ನಿಮಗೆ?
ಹ್ಞೂ ಸರ್, ಅದು ನಮ್ಗೆ ಹೆಣ್ಣು ಗಿಡಕ್ಕೆ ಹೆಣ್ಣು ಗಿಡ ಇದು ಮೂತಿ ಉದ್ದ ಇರುತ್ತೆ ಇಲ್ಲಿ ತಿರ್ಗ ಇಲ್ಲಿ ಗಂಡು ಗಿಡ ಇಲ್ಲಿದ್ದ ಸರ್, ಈ ಕಡೆ ಇಲ್ಲಿದ್ದರೆ ತೋರಿಸ್ತಿದ್ವಿ.
ಹಾಂ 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 ಹಾಂ
ಈಗ ಇಲ್ಲ ಐತ್ ಬಾ.
ಹ್ಞೂ ಈಗ ನೋಡ್ರಿ ಸರ್, ಇದನ್ನು ಪೌಡ್ರ್ ಬರುತ್ತೆ, ಇದೇ ಗಂಡು ಗಿಡ.
ಇದೇ ಇದೇ ಗಂಡು ಗಿಡ.
ಹಾಂ ಹಾಂ ಹಾಂ
ಈ ಕಿತ್ತಾಕಿದೀವಿ ನೋಡ್ರಿ ಕಡಿಕೆ, ಅದು ಇರಂಗಿಲ್ಲ ಈ ಸೆಂಟ್ರಿನಾಗೆ.
ಯಾಕೆ ಇರಂಗಿಲ್ಲ ಸರ್ ಅದು?
ಯಾಕೆ ಸರ್ ಕಂಪ್ನಿಯವ್ರು ಹೇಳ್ಯಾರ ಅದು ಏನೋ ಇರಂಗಿಲ್ಲ ಅಂತೆ, ಬೆಳೆ ಫೇಲ್ ಆಗುತ್ತೆ.
ಹಾಂ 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 ಓಕೆ ಓಕೆ.
ಹ್ಞೂ ಸರ್, ನೋಡಿರಿ ಸರ್, ಇದು ಗಂಡು ಗಿಡ ನೋಡಿ, ಸಪ್ರೇಟ್ ಅಕ್ಕಿ ಇದ್ರಾಗ ಇರಂಗಿಲ್ಲ ಜೊತೆಗೆ ಇಲ್ಲ.
ಇದು ಗಂಡು ಗಿಡ. ಗಂಡು ಗಿಡ ಸಪ್ರೇಟ್ ಬೆಳೆಸ್ಕೋಬೇಕು. ಇರಂಗಿಲ್ಲ
ಹ್ಞೂ ಸರ್, ಇರಂಗಿಲ್ಲ.
ಕ್ರಾಸು ಅಂದ್ರೆ ಅದು ಇರಂಗಿಲ್ಲ.
ಹ್ಞೂ ಸರ್,
ಇರಂಗಿಲ್ಲ ಸರ್. ಈಗ ಅಂದರೆ ಹೆಣ್ಮಕ್ಳೆಲ್ಲ ಕ್ರಾಸ್ ಮಾಡ್ತಾ ಇದಾರೆಲ್ಲ, ಸೊ ಬೆ ಸಂಜೆ ಹೂವು ಕಿತ್ಕೊಂಡೋಗಿ ಪೌಡ್ರು ಸಪ್ರೇಟ್ ಮಾಡಿ.
ಹ್ಞೂ ಸರ್, ಪೌಡ್ರ್ ಸಪ್ರೇಟ್ ಮಾಡ್ಕೊಂಬಂದು ಬೆಳಿಗ್ಗೆ ಬಂದು ಕ್ರಾಸ್ ಮಾಡಿ ಹನ್ನೆರಡು ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಮಾಡಿರ್ಬೇಕು.
ಹಾಂ, ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತಾರೆ ಸರ್?
ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ಬೇಕು ಸರ್.
ಆರು ಗಂಟೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಸರ್,
ಸೊ ಇದು ಕ್ರಾಸು ಎಷ್ಟು ತಿಂಗಳು ಮಾಡ್ತಾರೆ ಸರ್ ಇದು?
ಕ್ರಾಸು ನಲವತ್ತೈದು ದಿನದಿಂದ ಐವತ್ತು ದಿನಕ್ಕೆ ಕ್ರಾಸ್ ಮಾಡ್ಬೇಕು, ಐವತ್ತು ದಿನ.
ಐವತ್ತು ದಿನ.
ಹ್ಞೂ
ಸೊ ಈಗ ಐವತ್ತು ದಿನ ಕ್ರಾಸ್ ಅಂತ ಹೇಳಿದ್ರಿ.
ಹ್ಞೂ ಸರ್,
ಸೊ ಇದು ಕ್ರಾಸಿಗೆ ಎಷ್ಟು ತಿಂಗಳಿಗೆ ಬರುತ್ತೆ ಇದು ಕ್ರಾಸ್ ಮಾಡೋದಕ್ಕೆ?
ಕ್ರಾಸ್ಗೆ ಒಂದು ಮುಕ್ಕಾಲಿದ್ದ ಸ್ಟಾರ್ಟ್ ಆಗುತ್ತೆ, ಎರಡು ತಿಂಗಳು, ಒಂದು ಮುಕ್ಕಾಲು ಎರಡು ತಿಂಗಳಿದ್ದ ಸ್ಟಾ ಸ್ಟಾರ್ಟ್ ಮಾಡ್ಬೇಕು ಸರ್.
ಒಂದು ಹಾಂ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಸರ್,
ಸೊ ಈಗ ಬೇರೆ ಬೆಳೆ ಕಂಪೇರ್ ಮಾಡ್ಕೊಂಡ್ರೆ ಟೊಮೊಟೊ ಆಗ್ಬೋದು, ಬದನೆ ಆಗ್ಬೋದು, ಮತ್ತು ತರಕಾರಿನ ಬೆಳೆಗಳಿರ್ತವೆ. ಸೊ ಅದು ಕಂಪೇರ್ ಮಾಡ್ಕೊಂಡ್ರೆ ಹೆಂಗಿದೆ ಸರ್ ಇದು ಬೆಳೆ?
ಅದು ನಾವೆಲ್ಲ ಮೊದಲೇ ಮೊದಲೆಲ್ಲ ನಾವು ಅದನ್ನೇ ಹಾಕ್ತಿದ್ವಿ, ಇದು ಎರಡನೇ ವರ್ಷ ನಾವು ಹಾಕ್ತಿರೋದು ಅಷ್ಟೇ, ನಮಗೆ ಗೊತ್ತಿರಲಿಲ್ಲ ಇದು.
ಹಾಂ ಹ್ಞೂ
ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಇದೇ ಬೆಸ್ಟ್ ಸರ್. ಇದು ಫಿಕ್ಸೆಡ್ ರೇಟು, ಐವತ್ತು ಸಾವಿರ ರೂಪಾಯಿ ಬೀಜ, ಇನ್ನೇನು ಹಳ್ಳಿಯದು ಸಪ್ರೇಟು ದುಡ್ಡಿರುತ್ತೆ ಸರ್.
ಹ್ಞೂ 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 ಹಾಂ ಹತ್ತಿಗೆ.
ಹ್ಞೂ ಇದೆ. ಹ್ಞೂ ಈ ತಡಿ ಹೋದ ತಡಿ ಎಲ್ಲ ಐವತ್ತು ಸಾವಿರ ರೂಪಾಯಿ ಮಾಡಿದ್ರು, ಈ ತಡಿ ನಲವತ್ತೈದು ಸಾವಿರ ರೂಪಾಯಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಸರ್ ಈಗ ಮೇಯ್ನ್ ಅಂದ್ರೆ ಈಗ ನೀವು ಹೇಳಿದ್ರಲ್ಲ ಕ್ರಾಸ್ ಮಾಡ್ಬೇಕಂತ ಹೇಳಿದ್ರಲ್ಲ, ಸೊ ಅದಕ್ಕೆ ರೆಗ್ಯುಲರಾಗಿ ನಿಮಗೆ ಒಂದು ನಲ್ವತ್ತು ದಿನ ಕೂಲರ್ ಬೇಕೇ ಬೇಕಲ್ವಾ?
ಬೇಕೇ ಬೇಕು, ನಲವತ್ತು ದಿನ ಅಲ್ಲ ಸರ್, ಐವತ್ತು ದಿನನೇ ಬೇಕು, ಐವತ್ತು ದಿನ ಸರ್.
ಐವತ್ತು ದಿನ ಕೂಲರು. ಸೊ ನಿಮ್ಮ ಅದಾದಮೇಲೆ ನೀವು ಹತ್ತಿ ಬೇರೆ ಸಪ್ರೇಟು, ಆಮೇಲೆ ಬೀಜ ಸಪ್ರೇಟ್ ಮಾಡಿಸಿ.
ಹಾಂ ಮಾಡಿಸಿ ಅಲ್ಲಿ ಜಿನ್ನೆ ಜಿನ್ನಕ್ಕೆ ಹಾಕ್ಕೊಂಡೋಗಿ ಎರಡು ಸಪ್ರೇಟ್ ಮಾಡಿಸಿ, ಬೀಜ ಇಷ್ಟು ಕ್ವಿಂಟಲ್ಲು, ಹತ್ತಿ ಇಷ್ಟು ಕ್ವಿಂಟಲ್ ಅಂತ ಅವರು ಅಮೌಂಟ್ ಅವಾಗ ಕೊಡ್ತಾರೆ ಸರ್.
ಹಾಂ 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 ಓಕೆ ಓಕೆ.
ಹ್ಞೂ ಹ್ಞೂ ಸರ್,
ಹ್ಞೂ ಹ್ಞೂ ಸೊ ಈಗ ಗಂಡು ಗಿಡ ಹೆಣ್ಣು ಗಿಡ ಅಂತೆಲ್ಲ ಕಿತ್ತಾಕ್ತಾರಲ್ಲ ಹಿಂಗೆ, ಸೊ ಈಗ ಕಿತ್ತಾಕಿದ್ರೆ ಲಾಸ್ ಆಗಲ್ವಾ?
ಹ್ಞೂ ಸರ್.
ಯಾಕಂದರೆ ಎಷ್ಟು ದಿನ ಗೊಬ್ಬರ ಹಾಕಿರ್ತೀರ, ನೀರು ಕೊಟ್ಟಿರ್ತೀರ.
ಏನಿಲ್ಲ ಏನಿಲ್ಲ ಸರ್, ಏನಿಲ್ಲ ಸರ್, ಇರೋ ಗಿಡನೇ ಸಾಕು, ಮಸ್ತ್ ಆಗ್ತವೆ, ಸಾಕು ಮಸ್ತ್ ಆಗ್ತವೆ, ಸಾಕು ಮಸ್ತ್ ಆಗ್ತವೆ, ಏನು ಲಾಸ್ ಆಗಲ್ಲ.
ಇರೋ ಗಿಡನೇ ಸಾಕು, ಇರೋ ಗಿಡನೇ ಸಾಕು. ಹ್ಞೂ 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 ಓಕೆ,
ಅವಿದ್ದರೆ ಕ್ರಾಸ್ ಕ್ಲೀನಾಗಿ ಆಗಲ್ಲ ಸರ್, ನೀಟಾಗಿ ನೀಟಾಗಿ ಆಗಲ್ಲ ಅವು.
ನೀ ನೀಟಾಗಿ ಆಗಲ್ಲ. ಸೊ ಈಗ ಒಂದು ಸರಿ ಗಿಡ ಹೂವು ಕ್ರಾಸ್ ಮಾಡ್ತಾರಲ್ವಾ, ಮತ್ತೆ ನಾಳೆ ಆ ಗಿಡ ಕ್ರಾಸ್ ಮಾಡಬೇಕಾ ಬೇಡವಾ?
ಹ್ಞೂ ತಿರ್ಗಿ ಹೊಸ್ದಾಗಿ ಹೇಳೋದು ಸರ್. ಈಗ ಇವಾಗ ಇದನ್ನು ಮಾಡಿದ್ದಾರೆ, ಇದನ್ನು ಗುರ್ತು ಮಾಡಿದೀವ, ನಾಳೆ ಇನ್ನೊಂದು ಹೊಡೆದಿರುತ್ತೆ, ಅದಲ್ಲಿ ಇದು ಮಾಡಿರೋದು ಮಾಡೋಂಗಿಲ್ಲ, ಬೇರೆ ಹೂವು ಮಾಡ್ಕೊಂಡು ಹೋಗ್ಬೇಕು ಸರ್.
ಓ, ಹೊಸ ಹೂವಕ್ಕೆ ಮಾತ್ರ ಹೂವು ಕಿತ್ತಾಕಿರ್ತಾರೆ ಮೇಲೆ. ಹಾಂ ಹಾಂ ಮಾಡಂಗಿಲ್ಲ ಬೇರೆ ಹೂವು.
ಹ್ಞೂ ಸರ್,
ಹ್ಞೂ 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 ಸೊ ಈಗ ನೀವು ಎಷ್ಟು ಎಕರೆ ಹಾಕಿದ್ದೀರಾ ಸರ್ ಈಗ?
ನಾವು ಒಂದು ಎರಡೂವರೆ ಎಕರೆ ಹಾಕಿದ್ದೀವಿ ಸರ್.
ಎರಡೂವರೆ ಎಕರೆ.
ಹ್ಞೂ ಸರ್.
ಎರಡೂವರೆ ಎಕರೆಗೆ ಅಂದರೆ ನೀವು ಈಗ ಎಷ್ಟು ಸಾವಿರ ಅಂದರೆ ಎಷ್ಟು ಬೀ ಪ್ಯಾಕೆಟ್ ಬೀಜ ಉಣಿದ್ದೀರಾ?
ಇದಕ್ಕೆ ಒಂದು ಹತ್ತು ಪ್ಯಾಕೆಟ್ ಬೀಜ ಊರಿದ್ದೀವಿ ಸರ್.
ಹತ್ತು ಪ್ಯಾಕೆಟು.
ಹ್ಞೂ ಸರ್.
ಸೊ ಈಗ ಅಂದರೆ ಹತ್ತು ಪ್ಯಾಕೆಟ್ ಬೀಜ ಊರಿದ್ರಾ?
ಹ್ಞೂ.
ಈಗ ಬೀಜದ್ದು ಮತ್ತು ಗೊಬ್ಬರ ಅವರೇ ಕೊಡ್ತಾರೆ ಅಂತ ಹೇಳಿದ್ರಿ.
ಗೊಬ್ಬರ ಏನು ಅವ್ರು ಕೊಡಲ್ಲ ಸರ್, ಔಷಧಿ ಒಂದು ಅವರೇ ಕೊಡ್ತಾರೆ.
ಔಷಧಿ ಅವರೇ ಕೊಡ್ತಾರೆ.
ಹ್ಞೂ.
ಸೊ ಇದು ಬಿಟ್ಟು ಆಮೇಲೆ ನೀವೇನಾದರೂ ಈಗ ಕೂಲಿ ಆಳಾಗ್ಬೋದು, ಬೇರೆ ಏನಾದ್ರು ಡ್ರಿಪ್ಪಿಂದು ಅದೆಲ್ಲ ನಿಮ್ಮದೇ ಆಗಿರುತ್ತೆ.
ನಮ್ಮದೇ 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 ಸರ್.
ಸೊ ಇದು ನಿಮ್ಗೆ ಎಷ್ಟು ವರ್ಷದ ಬೆಳೆ ಆಗಿರುತ್ತೆ, ಎಷ್ಟು ತಿಂಗಳು ಬೆಳೆ ಆಗಿರುತ್ತೆ?
ಇದು ಇನ್ನೇನು ಸರ್, ಒಂದು ಐದು ಆರು ತಿಂಗಳು ಬೆಳೆ ಸರ್, ಕಟಾವಣೆ ಐದು ತಿಂಗಳು.
ಐದರಿಂದ ಆರು ತಿಂಗಳು.
ಹ್ಞೂ ಸರ್.
ಹೌದು, ಓಕೆ ಸರ್.
ಹ್ಞೂ ಸರ್.
ಈಗ ನೀವು ಬಂಡವಾಳ ಹಾಕಿರೋ ಬಂಡವಾಳ ಎಲ್ಲ ಬಿಟ್ಟು ನಿಮಗೆ ಪ್ರಾಫಿಟ್ ಸಿಗುತ್ತೆ ಹೆಂಗೆ?
ಸಿಗುತ್ತೆ ಸಿಗುತ್ತೆ ಸರ್.
ನೀವು ಎಷ್ಟು ಬಂಡವಾಳ ಹಾಕಿರ್ತೀರ ಮತ್ತು ಎಷ್ಟು ಪ್ರಾಫಿಟ್ ಸಿಗುತ್ತೆ ಸರ್ ಇದು?
ಸರ್ ಅದು ಅದು ಇಳುವರಿ ತಂದಂಗೆಲ್ಲ ರೈತರು ತಾಕತ್ತು ಸರ್. ಅದು ಗೊಬ್ಬರ ಔಷಧಿ ನೀಟಾಗಿ ಬೆಳೆ ನೋಡ್ಕೊಂಡ್ರೆ ನಮ್ಮ ನಮ್ಮ ತಾಕತ್ತಿನ ಮೇಲೆ ಬೆಳಿಬೋದು ಸರ್.
ಅದೇ ಅದೇ ಅದೇ. ಹಾಂ ಹಾಂ ಹಾಂ
ಸುಮ್ಮನೆ ಹಾಕಿದೀವಿ ಅಂದ್ಕೊಂಡು ಅದಕ್ಕೇನು ಗೊಬ್ಬರ ಔಷಧಿ ನೋಡಲಿಲ್ಲ ಅಂದರೆ ಏನು ಮಾಡಲ್ಲ.
ಹಾಂ ಹಾಂ
ಅದಕ್ಕೆ ಟೈಮ್ ಟೈಮ್ ಗೊಬ್ಬರ ಔಷಧಿ ನೀಟಾಗಿ ಕೊಟ್ಟಿದ್ದೀವಿ ಅಂದರೆ, ಕ್ಲೀನಾಗಿ ಕ್ರಾಸ್ ಮಾಡಿದೀವಿ ಅಂದರೆ ನಮಗೆ ಬರುತ್ತೆ ಸರ್.
ಹಾಂ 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 ಓಕೆ
ಸುಮ್ಮನೆ ನಮ್ಮದು ಐತಂತ ಮಾಡಿದರೆ ಏನು ಅದು ಪ್ರಯೋಜನ ಇಲ್ಲ ಸರ್.
ಸರ್. ಈಗ ಬೇರೆ ಬೆಳೆ ಬೆಳೆಯೋದಕ್ಕೂ ಹತ್ತಿ ಬೆಳೆಯೋದಕ್ಕೂ ಪ್ರಾಫಿಟಬಲ್ ಇದೆಯಾ? ನೀವೇನಾದರೂ ಫಸ್ಟ್ ಟೈಮ್ ಬೆಳೀತಿದ್ರೆ ಮತ್ತು ನಿಮ್ಗೆ ಏನಾದರೂ ಬಂದು ಅಮೌಂಟ್ ಏನಾದರೂ ಸಿಕ್ಕಿದೆಯಾ ಆ ಥರ?
ನಾಳೆ ಹೋದ ತಡಿ ಬೆಳೆದಿದ್ವಿ ಸರ್ ಹೋದ ವರ್ಷ.
ಹಾಂ, ಮತ್ತು ಹೋದ ವರ್ಷ ಬೆಳೆದಿರೋದನ್ನ ಮತ್ತೆ ಈ ವರ್ಷ ಮತ್ತೆ ಹಾಕಿದೆ?
ಈ ವರ್ಷ ಹೋದ ವರ್ಷ ಒಂದು ಪ್ಲಾಟ್ ಹಾಕಿದ್ವಿ, ಈ ತಡಿ ಎರಡು ಮಾಡಿದ್ವಿ ಸರ್.
ಹಾಂ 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 ಎರಡು ಮಾಡಿದ್ದೀರಾ.
ಹ್ಞೂ ಸರ್.
ಸೊ ಈಗ ಎಷ್ಟು ಎಕರೆ ಹಾಕಿದ್ರಿ ಲಾಸ್ಟ್ ಟೈಮು?
ಆವಾಗ ಒಂದು ಎಕರೆ ಮುಕ್ಕಾಲು ಎಕರೆಗೆ ಹಾಕಿದ್ವಿ ಸರ್, ಒಂದು ಎಕರೆಗೆ ಹಾಕಿದ್ವಿ ಸರ್, ಗಂಡು ಗಿಡ ಎಲ್ಲ ಸೇರಿ.
ಮುಕ್ಕಾಲು ಒಂದು ಎಕರೆಗೆ. ಸೊ ಒಂದು ಎಕರೆಗೆ ಅಂದರೆ ನಿಮಗೆ ಎಷ್ಟು ಖರ್ಚು ಬಂತು ಮತ್ತು ಒಂದು ಎಕರೆಯಿಂದ ಎಷ್ಟು ನಿಮಗೆ ದುಡ್ಡು ಬಂತು ಸರ್ ನಿಮಗೆ?
ನಮ್ಮದು ಏಳು ಕ್ವಿಂಟಲ್ ಬೀಜ ಆಗಿತ್ತು.
ಹಾಂ
ಹತ್ತಿ ಬಿಟ್ಕೊಂಡು ಏಳು ಕ್ವಿಂಟಲ್ ಬೀಜ ಆಗಿತ್ತು ಸರ್.
ಹಾಂ ಹಾಂ
ಮೂರುವರೆ ಲಕ್ಷ ಬೀಜದ್ದೇ ಆಗಿತ್ತು.
ಬೀಜದ್ದಾಗಿತ್ತು ಅಂದರೆ ಎಲ್ಲ ಒಂದು ನಾಲ್ಕು ಲಕ್ಷ ಆಗಿತ್ತು.
ಹತ್ತಿದೊಂದು ಐವತ್ತು ಅರವತ್ತು ಸಾವಿರ ಆಗಿತ್ತು. ನಾಲ್ಕು. ಹ್ಞೂ ಸರ್. ಹ್ಞೂ ಸರ್.
ನಿಮಗೆ ಖರ್ಚು ಎಷ್ಟು ಬಂದಿತ್ತು ಸರ್ ಎಲ್ಲ?
ಖರ್ಚು ಬಂದಿತ್ತು ಸರ್ ಒಂದು ಒಂದೂವರೆ.
ಒಂದೂವರೆ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಇನ್ನೊಂದು ಎರಡೂವರೆ ಲಕ್ಷ ಪ್ರಾಫಿಟ್ ಅಮ್ಮಗೆ.
ಹ್ಞೂ ಸರ್. ಹ್ಞೂ ಸರ್.
ಓಕೆ. ಸೊ ಬೇರೆ ಬೆಳೆ ಕಂಪೇರ್ ಮಾಡಿಕೊಂಡ್ರೆ ನಿಮ್ಗೆ ಸ್ವಲ್ಪ ಪ್ರಾಫಿಟ್ ಮಾರ್ಜಿನ್ ಜಾಸ್ತಿ ಸಿಗುತ್ತೆ ಇದರಲ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಹಾಂ, ಅಂದರೆ ಇದಕ್ಕೆ ಕೆಲಸ ಜಾಸ್ತಿ ಇರುತ್ತೆ, ಮನೆಗೆ ಆಳುಗಳಿದ್ದರೆ ಸ್ವಲ್ಪ ಜಾಸ್ತಿ ಸೇವ್ ಆಗುತ್ತೆ.
ಹ್ಞೂ ಜಾಸ್ತಿ ಇರುತ್ತೆ ಸರ್. ಆಳುಗಳಿದ್ದರೆ ಕ ಸೇವ್ ಆಗುತ್ತೆ, ಎಲ್ಲ ಕೂಲರ್ ನಿಕ್ಕೊಂಡ್ರೆ ಒಂದು ಸ್ವಲ್ಪ ಕಡಿಮೆ.
ಹಾಂ, ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ ಬೆಟ್ರ್.
ಸೊ ಮನೆಯವ್ರು ಜಾಸ್ತಿ ಇದ್ದಾಗ ಇದು ಮಾಡೋದು ಬೆಟ್ರ್ ಆಗಿರುತ್ತೆ.
ಹ್ಞೂ ಸರ್.
ಹ್ಞೂ ಸರ್, ಈಗ ಹೂವು ಸ್ಟಾರ್ಟ್ ಆದಮೇಲೆ ಮಳೆ ಬಂದರೂ ಮಾಡ್ತಲೇ ಇರಬೇಕಲ್ವ?
ಹ್ಞೂ ಸರ್.
ಹಾಂ,
ಮಳೆ ಮ ಹೊರಪಾದ ಏಟಿಗೆ ಮಾಡ್ತಿರ್ಬೇಕು ಸರ್, ನಿಲ್ಸಂಗಿಲ್ಲ ಇದು.
ಮಾಡ್ತಾ ಇರಬೇಕು.
ಹ್ಞೂ ಸರ್.
ಓಕೆ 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 ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ಧನ್ಯವಾದ ಸರ್.
ನಮ್ಮ ಅಮ್ಮನೆ ಕೊಟ್ಟು ಬಾ.